ಏನಿದು ಸಂಚಾರ್ ಸಾಥಿ? ಪ್ರತಿಯೊಬ್ಬರ ಫೋನ್ನಲ್ಲಿ ಈ ಆಪ್ ಕಡ್ಡಾಯ ಏಕೆ? ಕೇಂದ್ರದ ವಿರುದ್ಧ ಕೈಕಿಡಿ. ಹೊಸ ಮೊಬೈಲ್ ಖರೀದಿ ಮಾಡುವಂತಹ ಸಮಯದಲ್ಲಿ ಒಂದಿಷ್ಟು ಆ್ಯಪ್ಗಳು ಸಾಮಾನ್ಯವಾಗಿ ಮೊಬೈಲ್ನಲ್ಲೇ ಇರುತ್ತೆ. ಆದರೆ ಇದೀಗ ಕೇಂದ್ರ ಸರ್ಕಾರ ಹೊಸ ಆ್ಯಪ್ ಅನ್ನ ಪ್ರತಿಯೊಬ್ಬರ ಮೊಬೈಲ್ನಲ್ಲೂ ಕೂಡ ಕಡ್ಡಾಯ ಮಾಡಿದೆ. ಹಾಗಾದ್ರೆ ಈ ಹೊಸ ಆ್ಯಪ್ ಯಾವುದು, ಇದರಿಂದ ಆಗುವ ಪ್ರಯೋಜನ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ದೇಶದ ಎಲ್ಲ ಮೊಬೈಲ್ ಫೋನ್ ತಯಾರಕರು ಟೆಲಿಕಾಂ ಇಲಾಖೆ ಅಭಿವೃದ್ಧಿಪಡಿಸಿದ ಸೈಬರ್ ಸೆಕ್ಯುರಿಟಿ ಅಪ್ಲಿಕೇಶನ್ ಆದ ಸಂಚಾರ್ ಸಾಥಿಯನ್ನ ಇನ್ಬಿಲ್ಟ್ ಆಗಿ ಸ್ಥಾಪಿಸಲು ಕೇಂದ್ರ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಈ ನಿರ್ದೇಶನವನ್ನ 90 ದಿನಗಳಲ್ಲಿ ಜಾರಿಗೆ ತರಬೇಕು ಮತ್ತು 120 ದಿನಗಳಲ್ಲಿ ಇಲಾಖೆಗೆ ವರದಿಯನ್ನ ಸಲ್ಲಿಸಬೇಕು ಅಂತ ಸ್ಪಷ್ಟಪಡಿಸಲಾಗಿದೆ. ನಕಲಿ ಹ್ಯಾಂಡ್ಸೆಟ್ಗಳು, ಒಂದೇ IMEI ಸಂಖ್ಯೆ ಬಳಸಿ ಹಲವು ಸ್ಮಾರ್ಟ್ಫೋನ್ಗಳ ಉಪಯೋಗ, ನಕಲಿ ಸಿಮ್ ಕಾರ್ಡ್ಗಳು, ಸಂಪರ್ಕಗಳನ್ನು ತಡೆಗಟ್ಟಲು ಈ ಆಪ್ ಅನ್ನ ವಿಶೇಷವಾಗಿ ಡಿಸೈನ್ ಮಾಡಲಾಗಿದೆ. ಈ ಆಪ್ ಬಳಕೆದಾರರಿಗೆ ಸ್ನೇಹಿಯಾಗಿರಬೇಕು. ಪ್ರಸ್ತುತ ಮಾರಾಟದಲ್ಲಿರುವಂತಹ ಮಾದರಿಗಳಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ಗಳ ಮೂಲಕ ಆಪ್ ಅನ್ನ ರನ್ ಮಾಡಬೇಕು. ಭಾರತದಲ್ಲಿ ಮೊದಲ ಬಾರಿಗೆ ಪೂರ್ವ ಸ್ಥಾಪಿತ ಅಪ್ಲಿಕೇಶನ್ ಅನ್ನ ಕಡ್ಡಾಯಗೊಳಿಸುವುದರ ಬಗ್ಗೆ ಕೆಲವೆಡೆಯಿಂದ ಟೀಕೆಗಳು ವ್ಯಕ್ತವಾಗಿದೆ. ಸರ್ಕಾರವು ಸಂಚಾರ್ ಸಾಥಿ ಮೂಲಕ ಗ್ರಾಹಕರ ಫೋನ್ ಅನ್ನ ಟ್ರ್ಯಾಕ್ ಮಾಡಬಹುದಾಗಿದೆ ಎಂಬುದು ಕಾಂಗ್ರೆಸ್ನ ದೊಡ್ಡ ಆರೋಪ. ಈ ವರ್ಷದ ನವೆಂಬರ್ 28ರಂದು ಹೊರಡಿಸಲಾದ ಆದೇಶದ ಪ್ರಕಾರ ಯಾವುದೇ ಹೊಸ ಹ್ಯಾಂಡ್ಸೆಟ್ನ ಆರಂಭಿಕ ಸೆಟಪ್ ಸಮಯದಲ್ಲಿ sanchari sathi app ಇನ್ಸ್ಟಾಲ್ ಆಗಿರಬೇಕು ಮತ್ತು ಬಳಸಲು ಸುಲಭವಾಗಿರಬೇಕು ಅಂತ ತಿಳಿಸಲಾಗಿದೆ. ತಯಾರಕರು ಅದರ ಯಾವುದೇ ವೈಶಿಷ್ಟ್ಯಗಳನ್ನು ಮರೆಮಾಡಲು, ನಿಷ್ಕ್ರಿಯಗೊಳಿಸಲು ಅಥವಾ ನಿರ್ಬಂಧಿಸಲು ಅನುಮತಿ ಇಲ್ಲ. ಕಂಪನಿಗಳು ಆದೇಶವನ್ನ ಫಾಲೋ ಮಾಡಲು 90 ದಿನಗಳು ಮತ್ತು ಅನುಸರಣೆಯ ವರದಿಯನ್ನ ಸಲ್ಲಿಸಲು 120 ದಿನಗಳು ಮಾತ್ರ ಉಳಿದಿದೆ. ಸಂಚಾರ್ ಸಾಥಿಯ ಕಾರ್ಯ ಏನು ಅನ್ನೋದನ್ನ ನೋಡುವುದಾದ್ರೆ, ಸಂಚಾರ್ ಸಾಥಿ ಎಂಬುದು ಸೈಬರ್ ವಂಚನೆಯನ್ನ ಎದುರಿಸಲು ಮತ್ತು ದೂರ ಸಂಪರ್ಕ ಭದ್ರತೆಯನ್ನ ಬಲಪಡಿಸುವ ಉದ್ದೇಶದಿಂದ ರಚಿಸಲಾಗಿರುವಂತಹ ಅಪ್ಲಿಕೇಶನ್. ಪೋರ್ಟಲ್ ಮತ್ತು ಆಪ್ ಮೂಲಕ ಬಳಕೆದಾರರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ. ಮೊಬೈಲ್ನ IMEI ಸಂಖ್ಯೆ ಬಳಸಿಕೊಂಡು ನೀವು ಬಳಸ್ತಾ ಇರುವ ಫೋನ್ ಅಸಲಿ ಎಂಬುದನ್ನು ಪರಿಶೀಲಿಸಬಹುದು. ಫೇಕ್ ಕಾಲ್ಸ್ ಅಥವಾ ಸಂದೇಶಗಳು ಎಂದು ನಿಮಗೆ ಅನ್ಸಿದ್ರೆ ಅವುಗಳನ್ನ ತಕ್ಷಣವೇ ರಿಪೋರ್ಟ್ ಮಾಡಬಹುದು. ಕಳೆದು ಹೋದ ಅಥವಾ ಕದ್ದ ಫೋನ್ಗಳ ಬಗ್ಗೆ ರಿಪೋರ್ಟ್ ಕೂಡ ಮಾಡಬಹುದಾಗಿದೆ. ಫೋನ್ ಯಾರ ಹೆಸರಿನಲ್ಲಿದೆ ಎಂಬ ಸಂಪೂರ್ಣ ವಿವರ ಹಾಗೂ ಸಂಪರ್ಕಗಳನ್ನ ಕೂಡ ಟ್ರ್ಯಾಕ್ ಮಾಡಬಹುದಾಗಿದೆ ಈ ಆಪ್ನ ಮೂಲಕ.
ಈಗ ಕೇಂದ್ರದ ವಿರುದ್ಧ ಕೈ ಕಿಡಿಕಾರ್ತಾ ಇದ್ದಾರೆ. ಸಂಚಾರ್ ಸಾಥಿ ಅಪ್ಲಿಕೇಶನ್ ಅನ್ನ ಹೊಸ ಮೊಬೈಲ್ ಫೋನ್ಗಳಲ್ಲಿ ಮೊದಲೇ ಸ್ಥಾಪಿಸಬೇಕೆಂಬ ದೂರಸಂಪರ್ಕ ಇಲಾಖೆಯ ಆದೇಶವನ್ನ ಕಾಂಗ್ರೆಸ್ ಖಂಡಿಸಿದೆ. ಇದನ್ನ ಅಸಂವಿಧಾನಿಕ ಎಂದು ಕರೆದಿದ್ದಲ್ಲದೆ ತಕ್ಷಣವೇ ಹಿಂಪಡಿಬೇಕೆಂದು ಒತ್ತಾಯವನ್ನ ಕೂಡ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ಈ ಕ್ರಮವು ನಾಗರಿಕರ ಗೌಪ್ಯತೆಯ ಹಕ್ಕನ್ನ ಉಲ್ಲಂಘಿಸುತ್ತೆ ಅಂತ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ.